ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬೆಳಿಗ್ಗೆ ಎದ್ದು ಶಿವಾಜಿನಗರ ಮೀನು ಮಾರ್ಕೆಟ್ಗೆ ಹೋದೆ. ಈಗ ಏನು ಗೊತ್ತಾ, ಈಗ ಮೀನಿನ ಸೀಸನ್ ಅಲ್ಲ ಇದು, ನಮಗೆ ಗೊತ್ತಾಗಲೂ ಇಲ್ಲ. ನಾನು ಲಾಸ್ಟ್ ವೀಕ್ ಹೋದಾಗಲೂ ಮಾರ್ಕೆಟಲ್ಲಿ ಮೀನು ಕೂಡ ಇರಲಿಲ್ಲ. ಇವಾಗ ಈ ಸಮುದ್ರದ ಭಾಗದಲ್ಲಿ ಟ್ರೋಲಿಂಗ್ ನಡೀತಾ ಇದೆ. ಟ್ರೋಲಿಂಗ್ ಅಂದರೆ ಈ ಮೊಟ್ಟೆ ಇಡುವ ಟೈಮಲ್ಲಿ ಮೀನು ಹಿಡೀಲಿಕ್ಕೆ ನಿಷೇಧನ ಜಾರಿ ಮಾಡಿರ್ತಾರೆ. ಹಾಗಾಗಿ ಎಲ್ಲ ರೀತಿಯ ಮೀನನ್ನು ಹಿಡೀಲಿಕ್ಕಾಗಲ್ಲ. ಮೊಟ್ಟೆ ಮೀನನ್ನು ಹಿಡಿದ್ರೆ ಮತ್ತೆ ಮೀನು ಆಗೋದಿಲ್ಲ. ಹಾಗಾಗಿ ಮೀನೆಲ್ಲ ಇವತ್ತು ಸ್ವಲ್ಪ ಸ್ವಲ್ಪನೇ ಇತ್ತು ಮಾರ್ಕೆಟಲ್ಲಿ, ಭಾರಿ ರೇಟ್ ಇತ್ತು. ಹಾಗೆ ನಾನು ವೈಟ್ ಪಾಂಪ್ರೆಟ್ ಫ್ರೈ ಮಾಡೋಣ ಅಂತ ತಂದೆ. ವೈಟ್ ಪಾಂಪ್ರೆಟ್, ಕ್ರ್ಯಾಬ್ ಇದೆಲ್ಲ ಸ್ವಲ್ಪ ಸ್ವಲ್ಪ ಹಿಡ್ಕೊಂಡು ಬಂದೆ. ಹಾಗೆ ವೈಟ್ ಪಾಂಪ್ರೆಟ್ ಅಲ್ಲೇ ಕಟ್ ಮಾಡಿಸಿ, ತುಂಬ ದುಬಾರಿ ರೇಟ್ ಇತ್ತು, ಹಾಗೆ ಒಂದೂವರೆ ಕಿಲೋ ಅಷ್ಟು ತಂದೆ. ಇಲ್ಲಿ ನಾನಿವಾಗ ಒಂದು ಐದು ಸ್ಪೂನು ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ, ಒಂದು ಸ್ಪೂನ್ ಅರಿಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕ ಉಪ್ಪು, ಒಂದು ನಾಲ್ಕು ನಿಂಬೆಹಣ್ಣನ್ನು ಕಟ್ ಮಾಡಿ ಅದರ ರಸ ತೆಗೆದು ಈ ಪೇ ಮಸಾಲೆಗೆ ನಾವು ಹಾಕಬೇಕು. ಆಮೇಲೆ ನಾವು ಯಾವ ಎಣ್ಣೆಯಲ್ಲಿ ಕರಿತೀವಿ ನೋಡಿ, ಆ ಎಣ್ಣೆಯನ್ನು ಸ್ವಲ್ಪ ಹಾಕಬೇಕು. ಒಂದು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ಮೊದಲು ಒಳ್ಳೆ ನೀರು ಹಾಕಿ ಒಂದು ಚೆನ್ನಾಗಿರುವ ಗಂಟುಗಳಿಲ್ಲದ ಪೇಸ್ಟ್ನ ತಯಾರು ಮಾಡಿ ಇಡಬೇಕು. ನಾನಿವತ್ತು ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ, ನಾನು ಸಾಮಾನ್ಯವಾಗಿ ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ. ಮೀನು ಚೆನ್ನಾಗಿತ್ತು ಮತ್ತು ರೇಟು ಸ್ವಲ್ಪ ಜಾಸ್ತಿಯೇ ಇತ್ತು. ಹಾಗೆ ಗಂಟು ಕಟ್ಟದ ರೀತಿಯಲ್ಲಿ ಇದನ್ನು ಮೊದಲು ನಾವು ಪೇಸ್ಟ್ ಮಾಡಿಕೊಳ್ಬೇಕು. ಎಷ್ಟು ಬೇಕೋ ಅಷ್ಟೇ ನೀರು ಹಾಕಬೇಕು. ನಾವು ಈ ಬಜ್ಜಿ ಎಲ್ಲ ಮಾಡುವಾಗ ಕಡಲೆ ಹಿಟ್ಟಿಗೆಲ್ಲ ಪೇಸ್ಟ್ ಮಾಡ್ತೀವಲ್ಲ, ಆ ರೀತಿಯ ಒಂದು ಪೇಸ್ಟ್ ಆದರೆ ಸಾಕು. ಒಟ್ಟಲ್ಲಿ ಇದನ್ನು ಚೆನ್ನಾಗಿ ಕಲಸಬೇಕು. ಮತ್ತೊಂದು ಸಲ ರುಚಿಯೆಲ್ಲ ನೋಡಬೇಕು, ಉಪ್ಪು ತಾಗಿದೆಯಾ, ಹುಣಸೆಹಣ್ಣು ಅದು ಕರೆಕ್ಟಾಗಿರುತ್ತೆ. ಅಥವಾ ನಿಂಬೆಹಣ್ಣು, ಹುಣಸೆಹಣ್ಣು ಅಂದರೆ ನಾನು ನಿಂಬೆಹಣ್ಣಿನ ರಸ ಹಾಕಿರೋದು. ನಿಂಬೆಹಣ್ಣಿನ ರಸ ಇಲ್ಲಾಂದರೆ ನಿಮಗೆ ವಿನೆಗರ್ ಕೂಡ ಹಾಕ್ಬೋದು. ವಿನೆಗರ್ ಹಾಕೋ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಇದು ನ್ಯಾಚುರಲ್ ನಿಂಬೆಹಣ್ಣು ಅಂದರೆ ನ್ಯಾಚುರಲ್ ಆಗಿರುತ್ತೆ. ವಿನೆಗರ್ ಅಂದರೆ ಒಂದು ಆರ್ಟಿಫಿಷಿಯಲ್ ಹುಳಿ ಇರುವಂಥದ್ದು. ಇಲ್ಲಿ ನಾನು ಪೇಸ್ಟ್ ಮಾಡಿದೆ. ಇನ್ನು ನಾವು ಕತ್ತರಿಸಿ ಅಲ್ಲೇ ಕತ್ತರಿಸ್ಕೊಂಡು ಬಂದಿದ್ದು ಇವತ್ತು ಮೀನನ್ನ ಕತ್ತರಿಸ್ಕೊಂಡು ಬಂದು ತೊಳೆದ ಮೀನನ್ನೆಲ್ಲ ನಾನಿವಾಗ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಮೀನನ್ನು ಹಾಕಿ ವೈಟ್ ಪಾಂಪ್ರೆಟ್ ವೈಟ್ ಪಾಂಪ್ರೆಟ್ ಎಂಥದ ಎಂಥ ಪೇಷಂಟ್ಗಳು ಕೂಡ ತಿನ್ಬೋದು ಇದು, ಅಂಥ ಒಂದು ಒಳ್ಳೆಯ ಮೀನು. ಇದರಲ್ಲಿ ಈ ಎಣ್ಣೆ ಅಂಶ ಬಹಳ ಕಮ್ಮಿ ಇರೋದು, ಆಮೇಲೆ ತುಂಬ ಟೇಸ್ಟ್ ಕೂಡ ಆಗಿರುತ್ತೆ. ಇದನ್ನೆಲ್ಲ ಈ ಥರ ಮಿಕ್ಸ್ ಮಾಡಿ ಒಂದು ಎರಡು ಅವರ್ ಹಾಗೆ ಇಟ್ಟು ಬಿಡಬೇಕು. ನಾವು ಫ್ರೀಝರಲ್ಲೆಲ್ಲ ಇಡುವಾಗಿದ್ದರೆ, ನಾಳೆಗೋ ನಾಡ್ದಿಗೋ ಫ್ರೀಝರಲ್ಲೆಲ್ಲ ಇಡುವಾಗಿದ್ದರೆ ಒಂದು ಪ್ಲೇಟಲ್ಲಿ ಇದನ್ನು ಸರಿಯಾಗಿ ಸರಿಯಾದ ರೀತಿಯಲ್ಲಿ ನಾವು ಅದನ್ನು ಜೋಡಿಸ್ತಾ ಮಾಡಿ ಜೋಡಿಸಬೇಕು. ಜೋಡಿಸಿ ಕೊನೆಗೆ ಅದನ್ನು ಒಂದೆರಡು ಅವರ್ ನಂತರ ಫ್ರೀಝರ್ಲಿಟ್ಟು ಫ್ರೈ ಮಾಡುವ ಎರಡು ಅವರು ಹಿಂದೆಯೇ ತಗೊಂಡು ಅದನ್ನು ಹೊರಗಡೆ ಇಡಬೇಕು. ನ್ಯಾಚುರಲ್ ಟೆಂಪ್ರೇಚರ್ಗೆ ಬಂದಮೇಲೆ ಫ್ರೈ ಮಾಡ್ಬೋದು. ಇವತ್ತು ನಾನು ಸ್ವಲ್ಪ ಫ್ರೀಝರ್ ಒಳಗಡೆ ಈ ಥರ ಇದು ಈ ಥರ ಮಾಡೋದು ನಾವು ಫ್ರೀಝರ್ ಒಳಗಡೆ ಇಡಲಿಕ್ಕೆ, ಆಮೇಲೆ ಫ್ರೈ ಮಾಡಲಿಕ್ಕೆ ಬೇರೆ ಇಟ್ಟಿರ್ತೀವಿ. ಫ್ರೈ ಮಾಡುವಾಗ ನಾವು ಏನು ಮಾಡಬೇಕು ಹೇಳಿ, ತವಾ ಫ್ರೈ ಮಾಡಬೇಕು. ನಾವು ಡೀಪ್ ಫ್ರೈ ಮೀನೆಲ್ಲ ಡೀಪ್ ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಎಣ್ಣೆನೂ ಅಷ್ಟೆ, ಮತ್ತು ಮಸಾಲೆ ಎಲ್ಲ ಬಿಟ್ಕೊಂಡು ಹೋಗಿರುತ್ತೆ. ಕೆಲವರು ಅದಕ್ಕೆ ಕಾರ್ನ್ ಫ್ಲೋರ್ ಅದೆಲ್ಲ ಹಾಕಬಾರ್ದು. ಮೀನು ಹೇಗಿದೆ ಹಾಗೆ ಮಾಡಿನೇ ತಿನ್ನಬೇಕು. ಇದು ನೋಡಿ, ನಾವು ಇವತ್ತು ಫ್ರೈ ಮಾಡಲಿಕ್ಕೆ ಅಂತ ಇಟ್ಟಿರುವ ಮೀನು. ಮಿಕ್ಕಿದನ್ನು ನಾನು ಫ್ರೀಝರ್ ಒಳಗಡೆ ಇಟ್ಟೆ. ಒಂದು ಇಷ್ಟು ಕಾಸ್ಟ್ಲಿ ಮೀನು ಇನ್ನೊಂದು ನಾಲ್ಕೈದು ದಿನ ನಾವು ತಿನ್ಬೋದು. ಹಾಗೆ ಎಣ್ಣೆ ಬಿಸಿ ಆದಮೇಲೆ ಒಂದು ಮೀನಿಗೆ ಒಂದು ಮೀನು ತಾಗಬಾರ್ದು, ಹಾಗೆ ಇಟ್ಟು ಫ್ರೈ ಮಾಡಬೇಕು. ಇವಾಗ ಎಣ್ಣೆ ಬಿಸಿಯಾಗಿದೆ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ತಾ ಹೋಗಬೇಕು. ಒಂದು ಕಡೆ ಚೆನ್ನಾಗಿ ಫ್ರೈ ಆದಮೇಲೆ ಇನ್ನೊಂದು ಕಡೆ ಫ್ರೈ ಮಾಡಬೇಕು. ಅದನ್ನು ಮಗುಚಿ ಹಾಕಬೇಕು ಅಂದರೆ ಅಥವಾ ಉಲ್ಟ ಹಾಕಬೇಕು. ಎರಡು ಕಡೆ ಫ್ರೈ ಆದಾಗ ಸ್ವಲ್ಪ ಒಂದು ಏನು ಹೇಳೋದು, ಒಂದು ಒಂದೊಂದು ಕಡೆ ಫ್ರೈ ಮಾಡಲಿಕ್ಕೆ ನಾವು ಹತ್ತು ಹತ್ತು ನಿಮಿಷ ಆದರೂ ಇಡಬೇಕು ಮಿನಿಮಮ್. ತುಂಬ ಚೆನ್ನಾಗಿರುತ್ತೆ ಆ ಥರ ಮಾಡಿದರೆ. ನಾವು ಹೈ ಫ್ಲೇಮಲ್ಲಿ ಇಟ್ಟು ಅಥವಾ ಡೀಪ್ ಫ್ರೈ ಎಲ್ಲ ಮಾಡಿದರೆ ಅದರ ಟೇಸ್ಟು, ಖಾರ, ಹುಳಿ ಯಾವುದು ನಮಗೆ ಸಿಗೋದಿಲ್ಲ. ಅದು ಹಾಗೆ ಎಣ್ಣೆಯಲ್ಲೇ ಹೋಗ್ಬಿಡುತ್ತೆ, ಇಲ್ಲಾಂದರೆ ಸುಟ್ಟು ಹಾಗೆ ಹೋಗಿರುತ್ತೆ. ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಾಗ ನೋಡಿ ಮೀನು ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಇದೇ ಥರ ತಂದು ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಆದಷ್ಟು ನೀವೇ ಮಾಡಿರುವ ಮೆಣಸಿನ ಪುಡಿಯಲ್ಲಿ ಮೀನು ಕರೀರಿ, ಚೆನ್ನಾಗಿರುತ್ತೆ. ಅದಲ್ಲಂದರೆ ಬ್ರ್ಯಾಂಡೆಡ್ ಪುಡಿಯೆಲ್ಲ ಸಿಗುತ್ತೆ, ಅದು ಕೂಡ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಹಾಗೇ ಎಲ್ಲರೂ ಈ ಥರ ಮೀನೆಲ್ಲ ತಂದು ಮಾಡಿ. ಇವಾಗ ಸ್ವಲ್ಪ ರೇಟು ಜಾಸ್ತಿ ಇದೆ, ಮೀನು ಸಿಗೋದು ಕೂಡ ಸ್ವಲ್ಪ ನೋಡಿ ತಗೊಳ್ಬೇಕು. ಹಳೆ ಮೀನೆಲ್ಲ ತಂದು ಮಾರ್ತಾರೆ, ಯಾಕಂದರೆ ಟ್ರೋಲಿಂಗ್ ನಡೆಯೋದ್ರಿಂದ ನಮಗೆ ಬಹಳ ಬಹಳಷ್ಟು ಮೀನು ಸಿಗೋದಿಲ್ಲ ಇವಾಗ. ಇನ್ನೂ ಒಂದು ತಿಂಗಳು ಹೋಗಬೇಕು, ಆಮೇಲೆ ಚಿಕ್ಕ ಚಿಕ್ಕ ಮೀನೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಒಳ್ಳೆ ಮೀನೆಲ್ಲ ಬರುತ್ತೆ. ಮಳೆ ಬಂದರೆ ಸ್ವಲ್ಪ ಮೀನು ಒಂದು ಇದೆಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ಜುಲೈ ಆಗಸ್ಟು ಬಂದಾಗ ಮತ್ತೆ ಒಳ್ಳೆ ಮೀನು ಬರುತ್ತೆ, ನೋಡಿ ತಗೊಳ್ಬೇಕು. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ. ಹಾಗೆ ನಮ್ಮ ಒಂದು ಈ ಬಡ ಚಾನಲ್ ಇದೆ ಅಲ್ವಾ, ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಅದಕ್ಕೆ ವ್ಯೂಸ್ ಕೊಡಿ. ನಾನು ಮಾಡಿದ ಅಡಿಗೆಯನ್ನು ನೀವು ನೋಡ್ತಾ ಇರಿ, ನೋಡಿ ಹಾಗೆ ಮಾಡಿ. ನಾವು ಯಾವುದಕ್ಕೂ ಆರ್ಟಿಫಿಷಿಯಲ್ ಪುಡಿ ಎಲ್ಲ ಬಳಸೋದಿಲ್ಲ, ಬಹಳಷ್ಟು ಕಮ್ಮಿ ನಾನು ಬಳಸೋದು. ಎಣ್ಣೆಯನ್ನು ಎಲ್ಲ ಅಡಿಗೆಯಲ್ಲಿ ಎಣ್ಣೆ ಕೂಡ ಕಮ್ಮಿ ಇರುತ್ತೆ. ಈಗ ಮೀನು ಫ್ರೈ ಮಾಡಬೇಕಂದ್ರೆ ಇಷ್ಟು ಎಣ್ಣೆ ಬೇಕಾಗುತ್ತೆ ನಮಗೆ, ಇಲ್ಲಾಂದರೆ ಅದರ ಖಾರ ಖಾರ ಎಲ್ಲ ಅದು ಹೋಗಿರೋದಿಲ್ಲ. ಚೆನ್ನಾಗಿ ಫ್ರೈ ಮಾಡಬೇಕಂದ್ರೆ ಇಷ್ಟು ಎಣ್ಣೆ ಹಾಕಬೇಕಾಗುತ್ತೆ. ಈಗ ನಮ್ಮ ಮೀನೆಲ್ಲ ಫ್ರೈ ಮಾಡಿದ್ದು ರೆಡಿ ಆಯಿತು. ಎಲ್ಲರಿಗೂ tata, bye, see you, take care, have a nice day.